ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಸುರುಳಿ ಹೂವು ಅಂತ ಹೇಳ್ತಾರೆ.
ಸುರುಳಿ ಹೂ ಬೇರೆ ಬೇರೆ ಜಾತಿ ಉಂಟು ನಮ್ಮಲ್ಲಿ ನೋಡಿ.
ಇಲ್ಲಿ ಉಂಟು ನೋಡಿ, ನನ್ನ ಕೈಯಲ್ಲೇ ಉಂಟು.
ಅದಕ್ಕೆ
ಹಾ ಹಾ ಹಾ, ಹಳದಿ, ಬಿಳಿ, ಎಷ್ಟು ಕಲರ್ ಬರ್ತದೆ ಮೇಡಮ್
ಕಲರ್ ಕಲರ್ ಉಂಟು. ಹೌದು,
ಇದೆ.
ಇದರಲ್ಲಿ?
ಇದರಲ್ಲಿ 5-6 ಕಲರ್ ಉಂಟು. ಇದು ನೋಡಿ, ಹಳೆ ಹಂಚುಗಳು. ಇಲ್ಲೊಂದು ಕೊಟ್ಟಿಗೆ ಇತ್ತು. ಆ ಕೊಟ್ಟಿಗೆ ಹಂಚುಗಳನ್ನು ಬಾಕ್ಸ್ ತರ ಮಾಡಿ ನಾನು ಅದ್ರೊಳಗೆ ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟ್ ಗೊತ್ತಾಗ್ತದೆ.
ಹೌದು ಹೌದು, ಹಾ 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 ಹಾ, ಹೌದು. ಹಾ,
ಇದು ಸುರುಳಿ ಜಾತಿಯೇ ಒಂದು ಟಾರ್ಚ್ ಜಿಂಜರ್ ಅಂತ ಹೇಳ್ತಾರೆ. ಇದರಲ್ಲಿ 2 ಕಲರ್ ಉಂಟು, ಒಂದು ಪಿಂಕ್, ಇನ್ನೊಂದು ವೈಟ್.
ಹೇಗೆ ಮೇಡಮ್ ಹೆಸರು?
Torch ginger.
Torch ginger.
ಹಾ ಹೌದು ಹೌದು, ಅದು ತುಂಬಾ ದಿನ ಉಳಿತದೆ, ಆರ್ನಮೆಂಟಲ್ ಆಗಿ ಉಪಯೋಗಿಸುವಂತದ್ದು.
ಅದ್ಭುತ ಹೂ. ಹಾ ಹಾ ಹಾ, ಇದು ಇಷ್ಟು ಎತ್ತರ ಹೋಗ್ತದೆ?
ಹೌದು, ಎತ್ತರ ಹೋಗ್ತದೆ ಅದು ಮಾತ್ರ.
ಇದು ಇಷ್ಟು ಎತ್ತರ ಹೋಗುದಿಲ್ಲ ಅಲ್ಲ?
ಯಾವುದು ಇಲ್ಲ, ಸುರುಳಿ ಹೋಗುದಿಲ್ಲ ಅಷ್ಟು.
ಹೋಗ್ತದೆ, ಹೋಗುದಿಲ್ಲ. ಹಾ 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 ಹಾ,
ಅಲ್ಲಿ ಒಂದು ಬಿಳಿ ಕಲರಿಂದ ಉಂಟು, ಇದರಲ್ಲಿಯೇ ಬಿಳಿ ಕಲರು.
ಅದಲ್ಲಿ ಬಿಳಿ ಕಲರ್.
ಹೌದು, ಅದರಲ್ಲಿ ಈಗ ಹೂ ಇಲ್ಲ. ತುಂಬಾ ಚಂದದ ಹೂ, ತುಂಬಾ ದಿನ ಉಳಿತದೆ. ಇನ್ನೊಂದು ಗಿಡ ಉಂಟು ನೋಡಿ, ಅದೊಂದು ಎಂತ ಹೆಸರು ಹೇಳ್ತಾರೆ ಗೊತ್ತಿಲ್ಲ ನನಗೆ.
ಅವಳಿ ಮೊಗ್ಗು ಹೋಗ್ತಾ ಉಂಟು.
ಹೌದು, ಕ್ಯಾಂಡಿ ತರ ಬರ್ತದೆ ಅದು ಸಹ ಒಂದು ಆರ್ನಮೆಂಟಲ್, ಅದು ಶೋಯಿಗೆ ಇಡುವಂತದ್ದು.
ಹೌದು, ಹಾ ಹಾ,
ನಾವು ವಾಸಲ್ಲೆಲ್ಲ ಇಡ್ಲಿಕ್ಕೆ ಚಂದ ಆಗ್ತದೆ.
ಹೌದು ಹೌದು.
ಇದು ಬೇಕು ಹೂ, ಇದು ಸಣ್ಣದು, ಇದು ಬೇರೆ.
ಇದೊಂದು ಸುರುಳಿ ನೋಡಿ, ಇದು ವೆರಿಗೇಟೆಡ್ ಅದರ ಗಿಡ.
ಹಾ
ನಾನು ಲಕ್ನೋದಿಂದ ತರಿಸಿದ್ದಿದ್ದು.
ಅದು ಹಿಂದೆ ಇದೆ
ಹಾ
ಇಲ್ಲಿ ಉಂಟು ನೋಡಿ, ಅದರ ಗಿಡ ಉಂಟು ಇಲ್ಲಿ.
ಹಾ ಹಾ ಹಾ,
ಅದರ ಹೂ ಈ ತರ ಬರುದು. ಹೂ ಅಂದ್ರೆ ಒಂಥರ ಗಡ್ಡೆಯಾಗೆ ಬರುದು, ಅದು ಅಷ್ಟೇ ಬರುದು.
ಅದು ಅಷ್ಟೇ ಬರುದಾ? ಅಷ್ಟೇ.
ಸಣ್ಣ ಹೂ ಬರ್ತದೆ ಅದು, ತುಂಬಾ ಇದು ಚಂದ ಇಲ್ಲ ಮಾತ್ರ, ಸಣ್ಣದಾಗಿ ಬರುದು.
ಹಾ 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 ಹಾ, ಅಂದ್ರೆ ಇದು ಎಷ್ಟೇ ದೊಡ್ಡ, ಇದಕ್ಕಿಂತ ದೊಡ್ಡದು ಬರುದಿಲ್ಲ, ಸ್ವಲ್ಪ ಅಷ್ಟೇ.
ಇಲ್ಲ ಇಲ್ಲ, ಅಲ್ಲಿ ಆಯ್ತಾ. ಇದು ಒಂದು ಇಟ್ಟಿಗೆ ಬಣ್ಣದ, ಅಂದ್ರೆ ಕೇಸರಿ ಕಲರಿನ ಸುರುಳಿ ಗಿಡ.
ಹಾ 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 ಹಾ
ಹಾಗೆ 4-5 ವೆರೈಟಿ ಉಂಟು ನನ್ನ ಹತ್ರ. ಹಳದಿ, ಬಿಳಿ, ಮತ್ತೆ ನೋಡಿ ಇದು ನೋಡಿ, ಇದು ನೋಡಿ, ಇದು ಬಿಳಿಗೆ ಹಳದಿ.
ಹಾ, ಇದೆಲ್ಲ ಮಿಕ್ಸ್ ಆಗಿ ಉಂಟು ಎಲ್ಲ ಇದರಲ್ಲಿ. ಹೌದು, ಹಾ, ಬಿಳಿ ಹಳದಿ ಹಳದಿ.
ಇನ್ನೊಂದು ನೋಡಿ ತೋರಿಸ್ತೇನೆ, ಇದು ಬಿಳಿಗೆ ಪಿಂಕ್
ಹಾ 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 ಹಾ, ಬೇರೆ ಬೇರೆ ಉಂಟು ಅದರಲ್ಲಿ.
ಹಾಗೆ. ಹೌದು, ಇನ್ನು ಖಾಲಿ ಬಿಳಿಯದ್ದು ಉಂಟು. ಇದು ಖಾಲಿ ಹಳದಿ, ಇದು ಒಂದು ಇಟ್ಟಿಗೆ ಬಣ್ಣ, ಒಂಥರ ಕೇಸರಿ ಹಾಗೆ.
ಹಾ ಹಾ, ಇದು ಇಷ್ಟು ಸಣ್ಣದ್ರಲ್ಲಿ ಬರ್ತದೆ ಅಲ್ಲ?
ಬರ್ತದೆ ಬರ್ತದೆ ಬರ್ತದೆ.
ಬರ್ತದೆ. ಹಾ ಹಾ ಹಾ
ವೆರಿಗೇಟೆಡ್ ಮತ್ತು ಇನ್ನೊಂದು ಅಲ್ಲಿ ಇದೆ, ಅದು ಎರಡು ಆಗ್ರಾದಿಂದ ತರಿಸಿದ್ದು. ಇದು ಆಂಥೂರಿಯಮಿನ ಹಾಗೆ ಹೂವು, ಸ್ವಲ್ಪ
ಹಾ ಹಾ,
ವೈಟು
ವೈಟ್ ಕಲರ್ ಹೂವು ಅದು. ಇದು ಸೈಕಸ್ ಅಂತ ಹೇಳಿ, ಇಲ್ಲ ಹೂ ಬರುದಿಲ್ಲ
ಸೈಕಸ್ ಹೂವು ಆಗ್ತದಲ್ಲ ಅದರಲ್ಲಿ?
ಸೈಕಲ್ ನಮ್ಮ ಗಾರ್ಡನಲ್ಲಿ
ಹಾ ಹಾ
ಅದು.
ಉಂಟದು.
ಗಾರ್ಡನ್ ಅಲ್ಲಿ ಅಲ್ಲಿ ಉಂಟು, ಮೇಲೆ ಉಂಟು, ಇವ್ರು ತೋರಿಸ್ತಾರೆ ಆಮೇಲೆ.
ಇದು ಫ್ಲವರ್ ಅರೇಂಜ್ಮೆಂಟ್ಗೆಲ್ಲ ಭಾರಿ ಒಳ್ಳೆ ಆಗ್ತದೆ.
ಅದು ಫ್ಲವರ್ ಅರೇಂಜ್ಮೆಂಟ್ಗೆ ತುಂಬಾ ಚಂದ.
ಹಾ ಹಾ ಹಾ,
ಮತ್ತೆ ಅದರದ್ದು ಡ್ರೈ ಲೀಫಿಗೆ ಪೇಂಟ್ ಕೊಟ್ಟು ಇಡ್ಲಿಕ್ಕೆ ಆಗ್ತದೆ.
ಪೈಂಟ್ ಕೊಟ್ಟು ಹಾಳಾಗುದಿಲ್ಲ ಅದು?
ಒಣಗಿದ ಲೀಫಿಗೆ ಅದನ್ನು ಹಾಳಾಗುದಿಲ್ಲ, ಎಷ್ಟು ವರ್ಷ ಆದ್ರೂ ಅದೇ ಅದೇ ತರ ಇರ್ತದೆ.
ಅಲ್ಲಿ ದೊಡ್ಡ ಚಂದ ಪ್ಲಾಂಟ್ ಉಂಟು, ನಾನು ತೋರಿಸ್ತೇನೆ.
ಸರಿ, ಅದು ಮುಂಡಿ ಅಲ್ಲ?
ಇದು ಮುಂಡಿ. ಕೊಲಕೇಶದ ವೆರೈಟಿ ನೋಡಿ ಮುಂಡಿ.
ಇದು ಎಷ್ಟು ದೊಡ್ಡದಿದ್ರೆ ಅದು ಬುಡ ದೊಡ್ಡದಿರ್ಬೋದಾ?
ಅದು ದೊಡ್ಡದಿದೆ, ಅದು ಮೇಲೆ ಬೆಳೀತಾ ಹೋಗ್ತದೆ. ಒಂದು ವರ್ಷ ಬೇಕು ಬೆಳೀಲಿಕ್ಕೆ ಇನ್ನು.
ಒಂದು ವರ್ಷ ಬೇಕಲ್ಲ.
ಮುಂಡಿ ಬಹಳ ಒಳ್ಳೆಯದು.
ಇದು ನಾನೊಂದ್ಸಲ ಮೈಸೂರಿಗೆ ಹೋಗಿದ್ದೆ.
ಹಾ
ಮೈಸೂರಲ್ಲಿ ಒಂದು ಗಡ್ಡೆ ಗೆಣಸಿನ ಮೇಳ ಇತ್ತು.
ಹಾ ಹಾ
ಅವರಿಗೆ ಮುಂಡಿಯೇ ಹೊರ್ತಾ ಇಲ್ಲ. ನಾನು ಒಂದು ಕೋಲು ಅಂದರೆ 2.5 ಫೀಟಿನಿಂದ ಮೇಲೆ ಇದ್ದ ಮುಂಡಿಯನ್ನು ಕೊಂಡೊಯ್ತಿದ್ದೆ.
ಹಾ ಹಾ
ಎಲ್ಲರಿಗೂ ಆಕರ್ಷಣೆ ಅದರ ಮೇಲೆ. ಸ್ವಲ್ಪ ಗಿಡ ಕೂಡ ಕೊಂಡೋಗಿದ್ದೆ, ಹೀಗೆ ಒಂದು 25 ಗಿಡ ಕೊಂಡೋಗಿದ್ದೆ, ಹೀಗೆ ಬೇರೆ ಬೇಕಾದವರಿಗೆ ಕೊಡುವಂತ.
ಹಾ ಹಾ ಹಾ
ಎಲ್ಲರೂ ಮುಂಡಿ ನೋಡಿಬಿಟ್ಟು ಈ ಗಿಡಕ್ಕೆ ಎಷ್ಟು ರೇಟ್ ಸರ್, ಎಷ್ಟು ರೇಟ್ ಆದರೂ ನಮಗೆ ಬೇಕು ಅಂತ ಎಲ್ಲರಿಗೂ ಫ್ರೀ ಕೊಟ್ಟುಬಿಟ್ಟು 25 ಗಿಡ ಕೊಟ್ಟೆ.
ಹಾ ಹಾ
ಅವತ್ತು 50 ರೂಪಾಯಿ ಕೊಟ್ಟರು ಒಂದು ಗಿಡ ಕೊಂಡೋಗ್ತಿದ್ರು. ಅಂದರೆ ಮತ್ತೆ ಇದರ ವಿಚಾರ ಮಾತಾಡಿಲ್ಲ ಆಯಿತು.
ಕೊಂಡೋಗ್ತಿದ್ರು ಅಂದ್ರೆ. ಹೌದು.
ಮಾತಾಡಿಲ್ಲ ಆದಮೇಲೆ ಒಬ್ಬಳು ಪ್ರೆಸ್ ರಿಪೋರ್ಟರ್ ಒಬ್ಬಳು ಬಂದು, ಇಂಡಿಯನ್ ಎಕ್ಸ್ಪ್ರೆಸ್ ಪೇಪರ್ನವಳು, ಅವಳಿಗೆ ಆಶ್ಚರ್ಯ ಆಯಿತು.
ಹಾ ಹಾ ಹಾ
ಅವಳು ನೆಕ್ಸ್ಟ್ ಡೇ ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ, ಇಂಡಿಯನ್ ಎಕ್ಸ್ಪ್ರೆಸ್ ಪೇಜಿನಲ್ಲಿ ಫ್ರಂಟ್ ಪೇಜಿನ ಬಾಕ್ಸ್ ಐಟಮ್ ಹಾಕಿದ್ರು.
ಹಾ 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 ಹಾ
ಸೌತ್ ಕೆನರಾದಲ್ಲಿ ಒಂದು ಬೆಳೀತಾ ಇದೆ ಒಂದು ಗಡ್ಡೆ, ಇದು ಬಟಾಟೆಯಿಂದ ಕೊಲಕೇಶಿಯಿಂದ ಎಲ್ಲ ವಿಷಯ ಜೈಂಟ್ ಸೈಜ್ ಕೊಲಕೇಶಿಯ ಅಂತೆಲ್ಲ ಬಂದರು.
ಹಾ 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 ಹಾ
ಮತ್ತೆ ನನಗೆ ಫೋನ್ ಮಾಡಿದ್ಲು. ಮತ್ತೆ ಬಂದು ಇಲ್ಲಿ ಅದನ್ನು ನೋಡಿಬಿಟ್ಟು ವಾಪಸ್ ಕೊಟ್ಟಿಗೆ ಅದು ರಿಪೋರ್ಟ್ ಕೊಟ್ಟರು.
ಹಾ ಅಷ್ಟು ಫೇಮಸ್ ಈ ಗಿಡ.
ಅಷ್ಟು ಫೇಮಸ್ ಆಗಿಬಿಟ್ಟಿದೆ ಇದು.
ಹಾ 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 ಹೌದು ಹೌದು
ಇದ್ರೆ ಅಲ್ಲಿ ಅವರಿಗೆ ಗೊತ್ತಿಲ್ಲ, ಇದು ಮುಂಡಿಯ ಬಗ್ಗೆ ಗೊತ್ತಿಲ್ಲ. ಮುಂಡಿ ಗಡ್ಡೆ ಅಂದರೆ ಎಷ್ಟು ರುಚಿ ಇದೆ, ಹೇಗಿದೆ ಅಂತೆಲ್ಲ ಅದು ಗೊತ್ತಿಲ್ಲ. ಒಳ್ಳೆ ಕ್ಯಾಲ್ಸಿಯಂ ರಿಚ್ ಫುಡ್ ಅದು, ಬಹಳ ಒಳ್ಳೆಯದು.
ಹೌದು. ನಮ್ಮ ಈ ಪುತ್ತೂರು ಸುಳ್ಯದವರಿಗೆ ಮಾತ್ರ ಇದೊಂದು ಸ್ವಲ್ಪ ಪರಿಚಯ.
ಇದು ಪುತ್ತೂರು, ಸುಳ್ಯ, ಕಾಸರಗೋಡು ಈ ಏರಿಯಾದಲ್ಲಿ ಗೊತ್ತು.
ಹೌದು ಅಷ್ಟೇ.
ಇಲ್ಲೇ ಇದ್ರೆ ಎಲ್ಲರೂ ಹೇಳುದು ಅದು ದೇವಸ್ಥಾನದಲ್ಲಿ ಮಾಡುವುದು, ಸತ್ತಲ್ಲಿ ಬೊಜ್ಜದಲ್ಲಿ ಮಾಡುವುದು, ಹೀಗೆಲ್ಲ ಹೇಳುವವರಿದ್ದಾರೆ.
ಹೌದು ಹೌದು, ಅಷ್ಟೇ ಗೊತ್ತು.
ಆದರೆ ಬಟ್ ಒಳ್ಳೆ ಫುಡ್ ಅದು.
ಫುಡ್ ಅದೇ ಪಾಪಡ್.
ಮತ್ತು ಪಾಪಡು, ಇದರಿಂದ ಹಪ್ಪಳ ಮಾಡಲಿಕ್ಕೆ ಆಗ್ತದೆ. ಅವಳು ಬಂದರು ಇಂಡಿಯನ್ ಎಕ್ಸ್ಪ್ರೆಸ್ ಪೇಪರ್ನವಳು, ಅವಳು ಬಂದು ನೋಡಿಬಿಟ್ಟು ಬಂದು ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಫ್ರಂಟ್ ಪೇಜಲ್ಲಿ ಬಾಕ್ಸ್ ಐಟಮ್ ಆಗಿ ಕೊಟ್ಟಿದ್ದಾಳೆ ಅವಳು.
ಹಾ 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 ಹೌದು
ಅಂದರೆ ಜನರು ರೆಕಗ್ನೈಸ್ ಮಾಡ್ತಾರೆ ಒಂದೊಂದು ವಸ್ತುವನ್ನು.
ಹೌದು.
ಇದು ನಿಜವಾಗಿ ಒಂದು ಒಳ್ಳೆಯ ವಸ್ತು. ಇದಕ್ಕೆ ತೊಂದರೆ ಅಂದರೆ ಒಂದು ಹೆಗ್ಗಣ, ಒಂದು ಹಂದಿ, ಬೇರೆ ಏನಿಲ್ಲ.
ನಾವು ಹಾ ಹಂದಿ ಅಷ್ಟೇ ಅಷ್ಟೇ ಅದು.
ಪೂರ್ತಿ ಸಾವಯವದಲ್ಲಿ ಬೆಳೆಯುವ ಒಳ್ಳೆ ತರಕಾರಿ, ಎಂಥದ್ದು ಬೇಡ.
ಅದಕ್ಕೆ ಎಂತ ಹಾಕ್ಬೇಕು ಅಂತಲೇ ಇಲ್ಲ. ಇದರ ಎಲೆ ಕೂಡ ಎಷ್ಟು ದೊಡ್ಡದು ಬರ್ತದೆ ಅದು.
ಹೌದು, ಎಲೆಯನ್ನು ಕೂಡ ಉಪಯೋಗ ಇದೆ. ನಾವು ಸಂಡಿಗೆಲ್ಲ ಮಾಡುವುದು ಇದು ಎಲೆಯಲ್ಲಿ ಮಾಡ್ತೇವೆ.
ಹೌದು.
ಹಾಗೆ ಬಹಳ ಒಳ್ಳೆಯ ವಸ್ತು ಅದು. ಮತ್ತು ಹಿಂದಿನ ಕಾಲದಲ್ಲಿ ಬರ್ನು ಉಂಡು, ಸುಟ್ಟ ಗಾಯಗಳಾದವರನ್ನು ಇದರ ಮೇಲೆ ಮಲಗಿಸಿದ್ರು.
ಹಾ ಹಾ ಹಾ
ಸುಟ್ಟ ಗಾಯ ಆದವರಿಗೆ ನೆಲದಲ್ಲಿ ಮಲಗಲಿಕ್ಕೆ ಮತ್ತೊಂದರಲ್ಲಿ ಮಲಗಲಿಕ್ಕೆ ಆಗುವುದಿಲ್ಲಲ್ಲ.
ಹಾ ಹೌದು.
ಈ ಮುಂಡಿಯ ಎಲೆಯನ್ನು ಹಾಸಿ ಅದರ ಮೇಲೆ ಮಲಗಿಸಿದ್ರು ಸುಟ್ಟ ಗಾಯದ ಮನುಷ್ಯನನ್ನು.
ಹಾ
ಅಂದರೆ ಇದೇನಾದರೂ ಒಂದು ಸ್ವಲ್ಪ ಇಫೆಕ್ಟ್ ಕೊಡ್ಬೋದು, ಅದರ ಬಗ್ಗೆ ಇನ್ನೂ ಕೂಡ ಸ್ಟಡಿ ಆಗಬೇಕಾಗಿದೆ.
ಹಾ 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 ಹಾ
ಸುಟ್ಟ ಗಾಯದವನಿಗೆ ಈ ಎಲೆಯಲ್ಲಿ ಮಲಗಿದರೆ ಗುಣ ಆಗಲಿಕ್ಕೂ ಸಾಕು.
ಹಾ ಹಾ ಹಾ
ಆ ಆಯುರ್ವೇದದಲ್ಲಿ ಒಂದು ಪತ್ರದಾನ ಅಂತ ಒಂದು ಚಿಕಿತ್ಸೆ ಹೇಳ್ತಾನೆ ಸುಶ್ರುತ.
ಹಾ ಹಾ
ಎಲೆಯನ್ನು ಉಂಡಿನ ಮೇಲೆ ಕಟ್ಟುವುದು, ಸಣ್ಣ ಸಣ್ಣ ಎಲೆ ಇದ್ರೆ ಕಟ್ಟಬಹುದು, ನಮ್ಮಲ್ಲಿ ಬೇರೆ ಎಲೆಗಳಿದೆ ಅದನ್ನು ಕಟ್ಟುವುದು.
ಹಾ ಹೌದು ಹೌದು.
ಆದರೆ ದೊಡ್ಡ ಉಂಡಿಗೆ ಆಗಬೇಕಾದ್ರೆ ಇದುವೇ ಆಗಬೇಕು ನೋಡಿ.
ಇದು ಆಗಬೇಕು.
ಹಾಗೆ ಇದೊಂದು ಪತ್ರದಾನದ ಒಂದು ಉಪಯೋಗ ಆಗುವಂಥ ವಸ್ತು ಉಂಡಿ.
ಹೌದು, ಇದು ಪದಾರ್ಥ ಕೂಡ ಮಾಡ್ತಾರಲ್ಲ ಪದಾರ್ಥ.
ಪದಾರ್ಥ ಮಾಡ್ತೇವೆ. ಇದರ ಗಡ್ಡೆಯನ್ನು ಪದಾರ್ಥಕ್ಕೆ ಬಾರಿ ಒಳ್ಳೆಯದು, ಹಪ್ಪಳ ಮಾಡಲಿಕ್ಕೆ ಒಳ್ಳೆ ಆಗ್ತದೆ, ಬಹಳ ಒಳ್ಳೆಯ ವಸ್ತು.
ಹೌದು
ಜನರು ನೆಟ್ಟು ಮಾಡಬೇಕು ನಾನು ನೋಡಿದೆ, ಮನೆ ಮನೆಯಲ್ಲಿ ಒಂದೊಂದು ಬುಡಾದ್ರೂ ನೆಟ್ಟು ಮಾಡಬೇಕು.
ಹೌದು. ಇದು ನಮ್ಮಲ್ಲಿ ಕೂಡ ಉಂಟು, ಈಗಿನ ಬಲ್ಲೆ ತುಂಬ ಬರ್ತದೆ.
ಹಾಂ, ಇದರಲ್ಲಿ ಒಂದೊಂದೇ ಬುಡವನ್ನು ಬಿಡಿ, ಬಹಳ ಚೆನ್ನಾಗಿ ಬರ್ತದೆ.
ನಾವು ದೊಡ್ಡ ಇದು. ಹಾ
ತುಂಬ ಹಿಂಡಿ ಹಿಂಡಿ ಬಂದರೆ ಗಡ್ಡೆ ಸ್ವಲ್ಪ ಸಣ್ಣದಾಗ್ತದೆ,
ಅದೇ ಇದು ಉಷ್ಣ ಆಗ್ತದೆ ಸ್ವಲ್ಪ ಸ್ವಲ್ಪ ಅಲ್ಲ ಅದೇ.
ಸ್ವಲ್ಪ ಸ್ವಲ್ಪ ಸ್ವಲ್ಪ. ಕೆಲವರಿಗೆ ಆಗುವುದಿಲ್ಲ, ಕೆಲವರು ಸರಿಗೆ ಆಗುವವರಿಗೆ ಭಾರಿ ಒಳ್ಳೆಯದು.
ಹೌದು ಹೌದು.
ಮತ್ತು ಈ ಪಾಪಡ ಮಾಡಿ ಎಣ್ಣೆಯಲ್ಲಿ ಹುರಿದಾಗ ಅದರ ಬೇಡದ ಅಂಶ ಹೋಗ್ತದೆ, ಆಗ ಅದು ಬಹಳ ಒಳ್ಳೆಯದಾಗ್ತದೆ.
ಹಾ ಹೋಗ್ತದೆ.
ಒಂದು ಚೂರು ತುರಿಸುವುದಿಲ್ಲ, ಏನಾಗುವುದಿಲ್ಲ.
ಒಳ್ಳೆ. ಹೌದು.
ಹಾಗೆ ಇದನ್ನು ನೆಟ್ಟು ಮಾಡುವವರಿಗೆ ಖಂಡಿತ ಮಾಡಿಕೊಳ್ಬೋದು.
ದೊಡ್ಡ ಎಲೆ ಅದೇ.
ಹೌದು,
ಇದು ಬೇಡ ಅಂತ ನಾವು ಕಿತ್ತು ಬೀಸಾಡಿದ್ರು ಕೂಡ ಅದು ಆಗ್ತಾ ಇರ್ತದೆ,
ಬಿಸಾಡ್ತೀವಿ. ಹೌದು ಹೌದು. ನಿಜವಾಗಿ ಯಾವುದನ್ನೂ ತಿನ್ನೋ ಬದಲು, ಬಟಾಟೆ ತಿನ್ನೋ ಬದಲು ಇದನ್ನು ತಿನ್ಬೋದು. This is better than potato ಅಂತ ಬದಿಯಾಳೆ ಅವಳು ಕೂಡ.
ತಿನ್ಬೋದು. ಹೌದು.
ಹಾಂ, ಆ ಹೆಂಗೆ ಬರ್ತಿದ್ದಾಳೆ.
ಹಾ
ಒಂದು ಗಡ್ಡೆ 2.5 2.75 ಫೀಟ್ ಹೈಟ್ ಇತ್ತು, 25 kg ಭಾರ ಇತ್ತದು.
ಹಾ ಇದು ಹಾ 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 ಹಾ.
ನಾವು ಮೈಸೂರಿಗೆ ಕೊಂಡದ್ದು. ನೋಡಿಬಿಟ್ಟು ಸ್ಟೇಜಿನ ಎದುರು ಇಟ್ಟು ನೋಡಿಬಿಟ್ಟು ಎಲ್ಲರಿಗೂ ಆಶ್ಚರ್ಯನೇ.
ಒಂದು ವರ್ಷದಲ್ಲಿ ಬರ್ತದೆ, 1.5 ವರ್ಷ.
ಒಂದೂವರೆ ವರ್ಷ, ಒಂದೂವರೆ ವರ್ಷ ಬೇಕು ಅಷ್ಟಾಗಲಿಕ್ಕೆ.
ಅದೇ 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 ಗೊತ್ತಾಯ್ತಲ್ವಾ?
ಹೌದು.
ಈಗ ಅದನ್ನು ಕಟ್ಟು ಮಾಡಿದ್ರು ಕೂಡ ಗೆಡ್ಡೆ ಇರ್ತದಲ್ಲ ಒಳಗೆ, ಹಾಗೇನೆ.
ಹಾಂ, ಇರ್ತದೆ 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 ಇರ್ತದೆ. ಎಲ್ಲ ಆಚೆ ಬದಿಯಲ್ಲಿ ನಾವೆಲ್ಲ ತೆಗೆದಿದ್ದೇವೆ, ಮತ್ತೆ ಒಂದು ಬೇರೆ ರೀತಿಯದ್ದು ಬೆಳೆದು ಬರ್ತದೆ.
ಹಾ ಬರ್ತದೆ.
ಹೌದು
ಆ ಗೆಡ್ಡೆಯನ್ನು ಕೂಡ ನಾವು ತೆಗಿಬೋದಾ?
ಹೌದು ಹೌದು.
ತೆಗಿಬೋದಲ್ಲ.
ಅದು ನಮ್ಮ ಸೆಗಣಿಯ ಹೊಂಡದ ಹತ್ತಿರ ಉಂಟು ನೋಡಿ, ಹಾಗೆ ಬಹಳ ಚೆನ್ನಾಗಿ ಬಂದದ್ದು ಇದಕ್ಕೆ.
ಹೌದು, ಚೆನ್ನಾಗಿ ಬರ್ತದೆ. ನಾವು
ಈ ಕೆಸುವಿನ ಜಾತಿ ಯಾವುದಿದ್ರು ಅದಕ್ಕೆ ಸೆಗಣಿಯೇ ಗೊಬ್ಬರ.
ಹಾ ಅಷ್ಟೇ ಅಷ್ಟೇ. ನಾವು ಮಳೆ ಬಂತು ಅಂತೇಳಿ ಛತ್ರಿ ಇಲ್ಲದಿದ್ರು ಕೂಡ ಅದು ಸಾಕು ಒಂದೆಲ್ಲ.
ಸಾಕು ಸಾಕು. ಹಿಂದಿನ ಕಾಲದಲ್ಲಿ ಅದು ಎಲೆಯನ್ನು ಹಿಡ್ಕೊಂಡು ಹೋಗ್ತಿದ್ರು.
ಹೌದು
ನಮ್ಮ ಶಾಲೆಗೆ ಬರುವ ಮಕ್ಕಳು, ನಾನು ಹೋಗುವಾಗ 50-55 ವರ್ಷ ಹಿಂದೆ ಮುಂಡಿ ತೇರೆ ಬತ್ತಂತ ಬರ್ಪಣೆ ಅಂತ ಹೇಳ್ತಿದ್ರು.
ಹೌದು ಹೌದು ಹೌದು.
ಬಾಳೆ ನಮ್ಮಲ್ಲಿ ಒಂದು 25 ವೆರೈಟಿ ಉಂಟು.
25.
ಇದು ಮುಂಡು ಬಾಳೆ ಅಂತ, ಇದು ಉದಯಂ.
ಹಾ ಹಾ. ಇದು ಉದಯಮ್ಮ.
ಉದಯಂ ನಮ್ಮಲ್ಲಿ ಬಾಳೆಗಳು 25 ಜಾತಿ ಉಂಟು ಒಟ್ಟಿಗೆ.
ಹಾ ಹಾ ಹಾ.
ಹಾಗೆ
ಮೈಸೂರು ಬಾಳೆ ಯಾವ ಕಲರ್?
ಮೈಸೂರು ಬಾಳೆ ಮೇಲೆ ಉಂಟು ನೋಡಿ, ಅದು ಈಗ ಕೊನೆ ಕಡ್ದಾಯ್ತಲ್ಲ.
ಅಲ್ಲ ಅಲ್ಲ, ಅದು ಇದೇ ಕಲರಾ ಕೆಂಪ?
ಇದೇ ಗಾಳು, ಇದೇ ಗಾಳು.
ಇದೇ ಕಲರ್.
ಕೆಂಪಿನದ್ದು ಬೇರೆ ಉಂಟು ನೋಡಿ, ಅದು ಉದಯಂ ಅಲ್ಲೊಂದುಂಟು, ಇಲ್ಲೊಂದುಂಟು, ಗೊನೆ ಹಾಕಿದೆ ಉದಯಮ್, ಅದು ಉದಯಮ್ ನೋಡಿ.
ಇದು ಉದಯಮ್ಮ. ಹಾ ಹಾ.
ಇದು ಎಂಗಂಬಿ ಅಂತ ಒಂದು ಬಾಳೆ, ಒಂದು ದೊಡ್ಡ ಗೊನೆ ಇತ್ತು, ನಾವು ನಿನ್ನೆ ಕಡ್ದು ಕೊಟ್ಟೆವು ಅದನ್ನು ಇಲ್ಲಿಂದ.
ಹ್ಮ್ ಹಾ ಹಾ.
ಇನ್ನೊಂದು ಗೊನೆ ಉಂಟು ಸ್ವಲ್ಪ ಸಣ್ಣದು. ಇದು ಎಂಗಂಬಿ ಬಾಳೆ, ಬಹಳ ವಿಶೇಷ.
ಇದು ಯಾವುದು?
ಎಂಗಂಬಿ ಈಗ ಇಲ್ಲಿ ಬಂತು ನೋಡಿ.
ಹಾ, ಇದು ತುಂಬಾ ಉದ್ದ ಉಂಟು,
ಇದು ಸಣ್ಣದು, ನಿನ್ನೆ ಕೊಯ್ದದ್ದು 26 kg ಇತ್ತು.
26 kg.
ಇದೊಂದು 15 15.
ಇದು ಸಣ್ಣದ, ಉದ್ದ ಉಂಟು ತುಂಬಾ.
ಇದು ಸಣ್ಣದು. ನಿನ್ನೆ ಬಾಳೆ ಗೊನೆ ಫೋಟೋ ತೋರಿಸ್ತೇನೆ ನಮಗೆ.
ಹಾ ಹಾ
ಬಾಳೆ ಒಳ್ಳೆಯದು. ಕುಂಬೆ ಕರೆದ್ರೆ ಗೊನೆ ಒಳ್ಳೇದು ಬರ್ತದೆ.
ಹಾ ಹಾ
ಕುಂಬೆ ಬಾಳೆ ಗೊನೆ ಹಾಕಿ
ಹಾ
ಒಂದು ಗೆಣ್ಣಷ್ಟು ಕೊಂಬೆ ಉದ್ದ ಬಂದ ಮೇಲೆ ಅದನ್ನು ಕಡಿಬೇಕು ನಾವು, ಆಗ ಕಾಯಿ ಒಳ್ಳೇದಾಗ್ತದೆ.
ಹಾ ಕಡಿಬೇಕು. ಹಾ ಹಾ.
ಇದು ಎಂಗಂಬಿ ಅಂತ ಹೇಳುವ ಬಾಳೆ, ಎಂಗಂಬಿ ಅಂತ.
ಯಾವುದು? ಹೆಂಗಂಬಿ. ಹಾ ಹಾ ಹಾ
ಬಾಳೆ ಹೆಸರು ಎಂಗಂಬಿ. ಇದು ತಮಿಳುನಾಡಿನಲ್ಲಿ ಬಾಳೆಯ ಒಂದು ಸಂಶೋಧನಾ ಕೇಂದ್ರ ಇದೆ ತಿರುಚನಾಪಳ್ಳಿಯಲ್ಲಿ.
ಹಾ ಹಾ
ಅವರು ಮೈಸೂರು ಮತ್ತು ಕದಳಿ ಎರಡು ಬಾಳೆಗಳನ್ನು ಕ್ರಾಸ್ ಮಾಡಿ ಮಾಡಿದ ಬಾಳೆಗೊನೆ ಇದು.
ಹಾ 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 ಹಾ.
ಇದು ಗೊನೆ 40 kgವರೆಗೆ ನನಗೆ ಬಂದಿದೆ.
40 kg.
ನಿನ್ನೆ ಕರೆದ ಗೊನೆ 26 kg ಇತ್ತು.
ಹಾ
ಅದರಲ್ಲಿ ನಾನು 21.2 kg ಬಾಳೆಗೊನೆಯನ್ನು ಮಾರಿದ್ದೇನೆ ಒಂದು ಪಾಳೆ ಮನೆಯಲ್ಲಿ ಇಟ್ಟುಕೊಂಡು.
ಹಾ ಹಾ
ಕಡೆ ಪಾಳ್ಯದಲ್ಲಿ 34 ಕಾಯಿ ಇತ್ತು.
ಹಾ
ನನಗೆ 530 ರೂಪಾಯಿ ನನ್ನ ನಿನ್ನೆ ಬಾಳೆಕಾಯಿಗೆ ಸಿಕ್ಕಿದೆ ಒಂದು ಗೊನೆಗೆ.
ಹಾ
ಅದೇ ಬಾಳೆ ನೆಟ್ಟು ಪ್ರಯೋಜನದಿಂದ ಆಪೂಜಿ ಅಂತ ಹೇಳೋದನ್ನೆಲ್ಲ ಉತ್ತರ ಇದು.
ಹಾ ಹಾ ಹಾ. ಇನ್ನು ನೀವು ಸೇಲ್ ಮಾಡಿದ್ದು ಈಶ್ವರಮಂಗಲದಲ್ಲಿ?
ಈಶ್ವರಮಂಗಲದಲ್ಲಿ 1 kg 25 ರೂಪಾಯಿ ಸಿಗ್ತದೆ. ಮೈಸೂರಿನ ರೇಟ್ ಸಿಗ್ತದೆ.
ಹಾ ಹಾ
ಈ ಬಾಳೆಹಣ್ಣು ತಿನ್ನುವಾಗ ಮೈಸೂರಿನ ಹಣ್ಣಿನ ಹಾಗೇ ರುಚಿ.
ಹಾ
ಬನ್ಸು ಮಾಡಲಿಕ್ಕೆ, ಪದಾರ್ಥ ಮಾಡಲಿಕ್ಕೆ, ಮತ್ತು ಅವಲು ಮಿಕ್ಸ್ ಮಾಡಲಿಕ್ಕೆ ಎಲ್ಲದಕ್ಕೂ ಉಪಯೋಗ ಆಗುವಂಥ ಬಾಳೆ.
ಹಾ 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 ಹಾ
ಬಾಳೆಗೊನೆ ಬಹಳ ಒಳ್ಳೆಯದು. ಆದರೆ ಒಂದು ಡ್ರಾಬ್ಯಾಕ್ ಅಂದರೆ ಹಣ್ಣಾದ ಕೂಡಲೇ 2 ದಿವಸ ಮುಗಿಸಬೇಕು, ಇಲ್ಲ ಇದು ಉದುರ್ತಾ ಇದು.
ಹಾ. ಮುಗಿಸ್ಬೇಕು, ಹಾಳಾಗ್ತದೆ. ಹೌದು ಹೌದು.
ಹಾಗೆ ಅಂತ ಒಂದು ಬಾಳೆ ಪದಾರ್ಥ ಒಳ್ಳೆ ಆಗ್ತದೆ, ಚಿಪ್ಸಿಗೆ ಆಗ್ತದೆ.
ಚಿಪ್ಸಿಗೆ. ಹಾ
ಹಾಗೆ ಅಂತ ಬಾಳೆ ಇದು. ನನಗೆ 40 kg maximum ಒಂದು. ಈಗ ಇದು ಹಿಂಡು ಹರ್ತಾಯಿತು, ನಿನ್ನೆ 26 ಬಂತು, ಇವತ್ತೊಂದು 15, 16, 18 ಕಿಲೋ ಅವರೇ ಬರ್ಬೋದು ಇವತ್ತಿನದ್ದು ಕೂಡ.
ಬರ್ಬೋದು.
ಇನ್ನೊಂದು ಗೊಬ್ಬರ ಈಗ ಏನು ವಿಶೇಷ ಇಲ್ಲ, ಹಟ್ಟಿ ಗೊಬ್ಬರ, ಹಟ್ಟಿ ಗೊಬ್ಬರ, ಬೂದಿ, ಸುಡುಮಣ್ಣು, ಅದು ಮಾತ್ರ.
ಇದಕ್ಕೆಂತ ಗೊಬ್ಬರ ಹಾಕ್ತೀರಿ ಡಾಕ್ಟ್ರೆ? ಅಷ್ಟೇ ಗೊಬ್ಬರ. ಹಾಂ ಹಾಂ. ದನದ ಸೆಗಣಿ ಅಷ್ಟೇ.
ದನದ ಸೆಗಣಿ ಮೀನು ನಮ್ಮ ಕೃಷಿಯ ಗುಟ್ಟು, ದನದ ಸೆಗಣಿ.
ಹಾಂ ಹಾಂ ಅಷ್ಟೇ.
ಹಾಗೆ ಇದು ಡಾರ್ಪ್ ಅಡಿಕೆ,
ಇದು ಅಡಿಕೆ ಗಿಡ,
ಡಾರ್ಪ್ ವೆರೈಟಿ, ಗಿಡ್ಡದ ಜಾತಿ, ಗಿಡ್ಡದ ಜಾತಿ ಅಡಿಕೆ ಎಲ್ಲ ಹೋಯ್ತು ಮಾತ್ರ.
ಗಿಡ್ಡ ಜಾತಿ.
ಹೌದು, ಈ ವರ್ಷ ಮಾತ್ರ ಎಲ್ಲ ಅದು ಸ್ವಲ್ಪ ಎತ್ತರ ಆಗ್ತದೆ, ಅದು ಅದರಷ್ಟು ಆಗ್ತದೆ.
ಇದಿಷ್ಟೇ ಹತ್ರ ಬರುವುದಾ?
ಕುಬ್ಜ ವೆರೈಟಿ ಇದು ಆಗ್ತದೆ ಆಗ್ತದೆ.
ಅಂದ್ರೆ ಅಡಿಕೆ ಆಗ್ತದೆ ಇದರಲ್ಲಿ?
ಈ ವರ್ಷ ನೋಡಿ ಮಳೆಗಾಲಕ್ಕೆ ಹಿಂಗಾರ ಹೋಯ್ತು, ಕೊಳ್ತು ಹೋಯ್ತು ಎಲ್ಲ.
ಹಾ, ಹಿಂಗಾರ ಉಳಿಯುವುದಿಲ್ಲ ಅಲ್ವಾ?
ಇವತ್ತು ಈ ವರ್ಷ ಹೋಯ್ತು, ಇದು ಆಗ್ತದೆ.
ನಮ್ಮ ಹತ್ತ ಅಡಿಕೆ.
ಕಳೆದ ವರ್ಷ ಆಗಿದೆ ಒಂದು 10 ಅಡಿಕೆ.
ಹಾಂ,
ನಮ್ಮ ಊರಿನಲ್ಲಿ ಆದಷ್ಟು ಅಡಿಕೆ ಆಗೋದಿಲ್ಲ, ಸ್ವಲ್ಪ ಕಡಿಮೆ.
ಆಗುದಿಲ್ಲ. ಒಂದು ಚಂದ ಉಂಟು ಇದು.
ನೋಡಲಿಕ್ಕೆ ಒಂದು ಚೆಂದ ಉಂಟು, ಸಣ್ಣ ಗಿಡದಲ್ಲಿ ಆಗ್ತದೆ, ಅದು ಬೇರೆ.
ಅದು ಬೇರೆನಾ? ಅದು ಬೇರೆ ಊರಿದ್ದು.
ಇದೆಲ್ಲ ಹಿಂಗ, ಇದು ಅದುವೇ ಜಾತಿ.
ಹಾಂ, ಇದೆಲ್ಲ ಎಲ್ಲಿಂದ ಡಾಕ್ಟ್ರೆ?
ಇದು ನಮಗೆ ಇಲ್ಲಿ ನಮ್ಮ ನೆರೆಕರೆಯಲ್ಲಿತ್ತು. ಇದು ಪಳನೀರು ಮಾಲಿಂಗೇಶ ಭಟ್ರಲ್ಲಿ ಅಂತ ಬೀಜ.
ಹಾಂ ಹಾಂ, ಇಷ್ಟೇ ಸಣ್ಣದಾಗುದು?
ಹೌದು, ಎಲ್ಲ ಸಣ್ಣ ಸಣ್ಣದೆಲ್ಲ. ಇದು ಸಿಂಗಾಪುರ ಅಡಿಕೆಯಾಗಿ ಸಣ್ಣ ಅಡಿಕೆ ಅಲ್ಲ, ಇದು ದೊಡ್ಡದು.
ಹಾಂ ಹಾಂ ಹಾಂ. ಅಲ್ಲ, ದೊಡ್ಡ ಅಡಿಕೆನೆ.
ಸಿಂಗಾಪುರ ಅಡಿಕೆ ಸಣ್ಣದು, ಅದು ನಮ್ಮಲ್ಲಿ ಉಂಟು.
ಹೌದು ಹೌದು.
ಅದರಿಂದ ನಾವು ಬೇರೆ ಬೇರೆ ಮಾಡಲಿಕ್ಕೆ ಆಗ್ತದೆ, ಆಭರಣ ಎಲ್ಲ ಮಾಡಲಿಕ್ಕೆ ಆಗ್ತದೆ.
ಹಾಂ ಹಾಂ.
ನಾನು ಮಾಡಿದ್ದೇನೆ, ಪ್ರಥಮ ಬಾರಿ ನಾನು ಆಭರಣ ಎಲ್ಲ ಮಾಡಿದವ ನಾನೇ.
ಆಭರಣ ಯಾವುದ್ರಲ್ಲಿ ಆಭರಣ?
ಸಣ್ಣ ಸಿಂಗಾಪುರ ಅಡಿಕೆ ಬರ್ತದೆ, ಇಷ್ಟಿಷ್ಟು ಸಣ್ಣ ಬರ್ತದೆ, ನೀವು ನೋಡಿರ್ಬೋದು.
ಹೌದು, ಹಾಂ ಹೌದು, ಸಣ್ಣದು.
ಅದನ್ನು ಸುರಿದು ತೂತು ಮಾಡಬೇಕು, ಒಳಗೆ ಸರಿ ಹಾಕಿ ಕಟ್ಟಿ ಅದನ್ನು ಆಭರಣ ಮಾಡಿ.
ಹಾಂ ಹಾಂ.
ನೀವು ಹನುಮಗಿರಿಗೆ ಹೋಗಿ ನೋಡಿ, ಆಂಜನೇಯನಿಗೆ ಹಾಕಿದೆ ಒಂದು ಹಾರ ಅದನ್ನು.
ಹೌದಾ? ಹಾಂ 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 ಹಾಂ
ನಮ್ಮ DV Sadananda ಗೌಡರು ಮುಖ್ಯಮಂತ್ರಿ ಆಗಿದ್ದ ಸಮಯದಲ್ಲಿ ಅವರಿಗೆ ಕೂಡ ಒಂದು ಹಾರವನ್ನು ಹಾಕಿ ಕೊಟ್ಟಿದ್ದೇವೆ.
ಹಾಂ ಹಾಂ. ಹೌದಾ?
ಇದನ್ನು ನೋಡಿ ಶ್ರೀಯುತ ನಟರಾಜ್ ಕೆ ಅವರು ಭಾರಿ ಚಂದ ಇದ್ದು ಡಾಕ್ಟ್ರೆ, ಒಂದು ಗಿಡ ಆಗಬೇಕು, ಒಂದು ಹೂ ಇದು ಮಾಲೆ ಆಗಬೇಕು, ಸದಾನಂದ ಗೌಡರು ನಾಳೆ ಬರ್ತಾರೆ ಹಾಗೆ ಹೇಳಿ ಕೂಡಲೇ ಮಾಡಿಸಿ, ನಮ್ಮಲ್ಲಿ ಒಬ್ಬ ಅಕ್ಕ ಸಾರಿಗೆ ಇದ್ದಾರೆ, ಅವರಲ್ಲಿ ಹೇಳಿ ಮಾಡಿಸಿ ಸದಾನಂದ ಗೌಡರಿಗೆ ಆ ಮಾಲೆ ಹಾಕಿದ್ದೇವೆ.
ಹೌದು. ಹಾಂ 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 ಹಾಂ. ಅದು ಅಡಿಕೆಯದ್ದೇ?
ಅಡಿಕೆದ್ದೇ ಮಾಲೆ, ಅದು ತುಂಬ ವರ್ಷ ಬರ್ತದೆ, ನಮ್ಮಲ್ಲಿ ಈಗಲೂ ಉಂಟು ಅದು ಮಾಡಿಟ್ಟದ್ದು.
ಅದು ಅಡಿಕೆ ಎಷ್ಟು ಸಮಯ ಬರ್ತದೆ? ಉಂಟಲ್ಲ? ಹಾಂ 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 ಹಾಂ
ಮತ್ತು ಕಿವಿ ಆಭರಣ ಮಾಡಿದ್ದೆ ನಾನು, ಕಿವಿಯಲ್ಲಿ ನೇತಾಡುವುದು, ಇದನ್ನೆಲ್ಲ ಪ್ರಥಮ ಬಾರಿ ಮಾಡಿದವ ನಾನು. ಈಗ ಕೆಲವರು ನಾವು ಮಾಡಿದ್ದೇವೆ ಅಂತ ಹೇಳ್ತಾರೆ, ಅದು ನನ್ನಲ್ಲಿ ರೆಕಾರ್ಡ್ ಉಂಟು, 12 ವರ್ಷ ಹಿಂದೆ ಸದಾನಂದ ಗೌಡರು ಮುಖ್ಯಮಂತ್ರಿ ಆದ ಸಮಯ ಗೊತ್ತುಂಟಲ್ಲ ನಿಮಗೆ, ಆ ಸಮಯದಲ್ಲಿ ನಾನು ಮಾಡಿ ಹಾಕಿದ್ದೇನೆ.
ಹಾಂ. ಹೌದು ಹೌದು ಹೌದು.
ನಾನು 12 15 ವರ್ಷ ಆಯ್ತಲ್ಲ.
ಸಿಂಗಾಪುರ ಅಂದರೆ ಇದು ಅಡಿಕೆ ಅಡಿಕೆ.
ಸಿಂಗಾಪುರ ಅಡಿಕೆ, ಈ ಅಡಿಕೆ ಅಲ್ಲ, ಅದು ನನ್ನಲ್ಲಿ ತೋಟದಲ್ಲಿ ಉಂಟು. ಆ ಸಣ್ಣ ಸಣ್ಣ ಅಡಿಕೆ ಆಗ್ತದೆ, ಒಂದು ಬುಡದಲ್ಲಿ 3-4 ಗಿಡ ಬರ್ತದೆ.
ಹೌದು, ಸಪುರ ಗಿಡ್ಡ ಇರ್ತದೆ. ಹೌದು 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 ಹೌದು.
ಆ ಅಡಿಕೆ ಉಪಯೋಗ ಅದು.
ಹಾಂ ಹಾಂ ಹಾಂ
ನಾವೀಗ ವ್ಯಾಲ್ಯೂ ಅಡಿಷನ್ ಮಾಡುವಾಗ ಅದನ್ನು ಹಾರ ಮಾಡಿ ಮತ್ತೊಂದು ಮಾಡಿ ನೋಡ್ಬೋದು. ಬೇರೆ ಬೇರೆ ದೇಶಕ್ಕೆ ಹೋದರೆ ಆ ಊರಿನಲ್ಲಿ ಸಿಕ್ಕುವ ಪ್ರಕೃತಿಯಲ್ಲಿ ಸಿಕ್ಕುವ ವಸ್ತುಗಳನ್ನು ಅವರು ಹಾರ ಮಾಡಿ ಆರ್ನಮೆಂಟ್ಸ್ ಆಗಿ ಉಪಯೋಗ ಮಾಡುವ ಕ್ರಮ.
ಹಾಂ ಹಾಂ. ಹೌದು,
ಹಾಗೆ ನಾವು ಇದನ್ನು ಮಾಡುವ, ಇದನ್ನು ಜನಗಳು ಮಾಡುವುದಿಲ್ಲ ಅಂತ ಹೇಳುದು ನಾನು.
ಮಾಡುವ. ಅದೇ ಅದೇ
ಇದೆಲ್ಲ ನಮಗೆ ಮಾಡುವ ಹೊಸ ಹೊಸ ಎವೆನ್ಯೂಸು. ಯಾರೇ ನಾನೀಗ ಹೇಳ್ತಿರೋದು ಕೂಡ ನಿಮ್ಮ ಯೂಟ್ಯೂಬ್ ನೋಡಿ ಯಾರಾದರೂ ಹೊಸ ಉದ್ದಿಮೆದಾರರು ಮಾಡ್ತೀರಿ ಮಾಡ್ಬೋದು ಇದನ್ನು.
ಅಷ್ಟೇ ಅಷ್ಟೇ. ಅದೇ ಅದೇ. ಹೌದು, ಮಾಡ್ಬೋದು.
ಈಗ ನಿಜವಾಗಿ ಆ ಅಡಿಕೆ 500 ಇರುವಾಗ ಇದಕ್ಕೆ 250 300 ರೂಪಾಯಿ ಹೇಳ್ತಾರೆ ಈ ಅಡಿಕೆಯನ್ನು.
ಹೌದು,
ಆ್ಯಕ್ಚುಲಿ ಈಗ 300 ಅಲ್ಲ, ಇದಕ್ಕೆ 1000 ರೂಪಾಯಿ ಬರಬೇಕು.
ಬರ್ಬೇಕು. ಅದೇ ಬರ್ತದೆ ಅದೇ.
ಆ ಅಡಿಕೆ ಡಬಲ್ ರೇಟ್ ಇದಕ್ಕೆ ಬರ್ತದೆ. ಈ ಥರ ಮಾಡಲಿಕ್ಕೆ ಪ್ರಾರಂಭ ಮಾಡಿ ಬೆಳ್ಳಿಯಲ್ಲಿ ಪೋಣಿಸ್ಬೋದು, ಅಥವಾ ಸ್ಟೀಲ್ ಸರಿಗೆಯಲ್ಲಿ ಪೋಣಿಸ್ಬೋದು, ಅಥವಾ ಬಂಗಾರದಲ್ಲಿ ಪೋಣಿಸ್ಬೋದು.
ಹಾಂ ಹಾಂ ಹಾಂ.
ಯಾವುದೇ ರೀತಿಯಲ್ಲಿ ಮಾಡಿ ಇದನ್ನು ಉಪಯೋಗ ಮಾಡ್ಬೋದು.
ಇದಕ್ಕೆ ಹೆಸರು ಹೇಗೆ?
ಇದು ಹಿರೇಹಳ್ಳಿಗಿಡ್ಡ, ಇದು ಹಿರೇಹಳ್ಳಿಗಿಡ್ಡ, ಅದು ಸಿಂಗಾಪುರ.
ಹಿರೇಹಳ್ಳಿ ಗಿಡ್ಡ.
ನಾನು ಹೇಳುದು ಮಾಲೆ ಮಾಡೋದು ಸಿಂಗಾಪುರ.
ಹಾಂ ಹಾಂ ಹಾಂ, ಅದೇ ಅದೇ. ಸಿಂಗಾಪುರ.
ನಾನು ಕೈಗೆ ಹಾಕುವ ಬ್ರೇಸ್ಲೆಟ್ ಮಾಡಿದ್ದೇನೆ, ಕುತ್ತಿಗೆ ಹಾಕುವ ಮಾಲೆ ಮಾಡಿದ್ದೇನೆ, ಕಿವಿಗೆ ಹಾಕುವ ಆರ್ನಮೆಂಟ್ ಮಾಡಿದ್ದೇನೆ, ಎಲ್ಲ ಮಾಡಿದ್ದೇನೆ.
ಹಾಂ, ಹೌದು. ಹಾಂ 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 ಹಾಂ
ಮಾಡಿದವರು ರಾಘವೇಂದ್ರ ಆಚಾರ್ಯ ಅಂತ ಇದ್ದಾರೆ ಈ ಶಿವಮೊಗ್ಗದಲ್ಲಿ, ಅವರು ಮಾಡಿ ಕೊಡ್ತಾರೆ ಹೇಳಿದರೆ.
ಹಾಂ ಹಾಂ.
ಆಗ್ಲಿ, ತುಂಬ ವೆರೈಟಿ ಉಂಟು. ಇದು ಕುಪ್ಪುವಾಸ.
ಹಾಂ,
ಇದೆಂತ ಕುಪ್ಪುವಾಸ ಅಂತ ಹೇಳಿದ್ರೆ? ನಾನು ಅಂಡೆ ಮಜ್ಜಿನ ಗಿಡ ಅಂತ ಅನ್ಕೊಂಡೆ ಅಲ್ಲ ಇದು.
ಇದು ಕೊಕ್ಕೋದ ಹಾಗೆ ಇರುವುದು ಇನ್ನೊಂದು ನೋಡಿ, ಕಾಯಿ ಕಾಣ್ತಾ ಇಲ್ಲ ನಿಮಗೆ?
ಹೌದು, ಇಲ್ಲಿ ಉಂಟು, ಇಲ್ಲಿ ಉಂಟು.
ಹಾಂ ಹಾಂ, ಹಿಂದೆ ಬರ್ತಾ ಇಲ್ಲ.
ಹಾಂ,
ಇದು ಕುಪ್ಪುವಾಸು ಮರ.
ಕುಪ್ಪುವಾಸು. ಹಾಂ
ಕೊಕ್ಕೋದ ತಮ್ಮ ಅಂತ ಹೇಳ್ಬೋದು ಅಥವಾ ಅಣ್ಣ ಅಂತಲೂ ಹೇಳ್ಬೋದು.
ಹಾಂ
ಇದು ಬ್ರೆಜಿಲ್ ಇದರದ ಒರಿಜಿನ್.
ಹಾಂ, ಬ್ರೆಜಿಲ್ ದೇಶದ.
ಬ್ರೆಜಿಲ್ನ ಅಮೆಜಾನ್ ಕಾಡಿನಲ್ಲಿ ಬೆಳೆಯುವಂಥ ಒಂದು ಸಸ್ಯ ಇದು.
ಹಾಂ
ಇದು ಕೊಕ್ಕೋದ ಹಾಗೆ, ಮತ್ತೆ ಇದರ ಬೀಜ ಕೂಡ ಕೊಕ್ಕೋದ ಹಾಗೆ ಇರ್ತದೆ.
ಹಾಂ ಹಾಂ ಹಾಂ
ಓಡು ಸ್ವಲ್ಪ ಗಟ್ಟಿ, ಕೊಕ್ಕೋದ ಓಡಿದಕ್ಕೆ ಸ್ವಲ್ಪ ಗಟ್ಟಿ ಹೊರಗಿನ ಕವರು.
ಹಾಂ, ಹೊರಗಿನ ಕವಚ. ಹಾಂ
ಮತ್ತು ಇದನ್ನು ತೆಗೆದು ಒಳಗಿನ ಪಲ್ಪನ್ನು ಜ್ಯೂಸ್ ಮಾಡಿ ಕುಡಿಬಹುದು.
ಹಾಂ, ಜ್ಯೂಸ್ ಮಾಡಿ.
ಹಾಂ, ಪುನರ್ಪುಳಿಯ ಎಲ್ಲ ನಾವು ತಿಂತೇವಲ್ಲ, ಅಥವಾ ಪುನರ್ಪುಳಿ ಹಾಗೆ ಮ್ಯಾಂಗಸ್ಟಿನ್ ಅಂತ ತಿಂತೇವಲ್ಲ, ಅದೇ ಥರ ತಿನ್ನಲಿಕ್ಕೆ ಆಗ್ತದೆ ಇದು.
ಹಾಂ ಹಾಂ ಹಾಂ, ಹೌದು ಹೌದು ಹೌದು. ಹಾಂ ಹಾಂ ಹಾಂ
ಬಹಳ ಚೆಂದ ಉಂಟು. ಮತ್ತು ಇದರ ಬೀಜದಿಂದ ವೈಟ್ ಚಾಕ್ಲೇಟ್ ತಯಾರು ಮಾಡಲಿಕ್ಕೆ ಆಗ್ತದೆ.
ಹಾಂ, White chocolate.
White chocolate ಇದು ನಮ್ಮವರು ಇನ್ನೂ ಕೂಡ ಮಾಡಲಿಲ್ಲ, ಏನು ಧಾರಾಳವಾಗಿ ಮಾಡ್ಬೋದು.
ಹಾಂ ಹಾಂ
ಅಡಿಕೆ ತೋಟದ ಮಧ್ಯೆಯಲ್ಲಿ ನೆಟ್ಟು ಬೆಳೆಸ್ಬೋದು. ನೋಡಿ, ನಮ್ಮಲ್ಲಿ ಅಡಿಕೆ ತೋಟದ ಮಧ್ಯೆಯಲ್ಲಿ ನೆಟ್ಟಿದ್ದೇನೆ.
ಹಾಂ ಹಾಂ ಹಾಂ,
ಇದೊಂದು 4 ವರ್ಷದ ಗಿಡ.
4 ವರ್ಷದ ಗಿಡ.
ಈಗ ಇದರಲ್ಲಿ ಕಾಯಿ ಉಂಟು. ಕಳೆದ ವರ್ಷ ಆಗಿದೆ, ಹಿಂದಿನ ವರ್ಷ ಆಗಿದೆ, 2 ವರ್ಷದಲ್ಲಿ ಕಾಯಿ ಬರಲಿಕ್ಕೆ ಶುರುವಾಗಿದೆ. ನೋಡಿ, ನಿಮ್ಮ ಹಿಂಬದಿಯಲ್ಲಿರುವುದೆಲ್ಲ ಸಣ್ಣ ಗಿಡಗಳು, ಇದು ಗಿಡಗಳು ಅದುವೇ.
ಹಾಂ ಹಾಂ ಹಾಂ, ಹೌದು, ಇಲ್ಲಿ ಎಲ್ಲ ಉಂಟು.
ಇಲ್ಲೊಂದು 10 ಗಿಡ ನನ್ನಲ್ಲಿ ಉಂಟು.
ಹಾಂ
ಇದು ಒಂದು ವರ್ಷ ಮೊದಲಿನ 4 ವರ್ಷದ್ದು, ಅದೆಲ್ಲ 3 ವರ್ಷ ಗಿಡ, ಅಲ್ಲೆಲ್ಲ 2 ವರ್ಷ ಗಿಡ ಉಂಟು ನೋಡಿ.
ಹಾಂ ಹಾಂ, ಇದೆಲ್ಲ.
2 ವರ್ಷದಲ್ಲಿ ಹೂವಾಗಿದೆ, ಈ ವರ್ಷ ಹೊಡಿಲಿಲ್ಲ, ಬಟ್ ಬರುವ ವರ್ಷ ಆಗ್ಬೋದು.
ಹಾಂ ಹಾಂ ಹಾಂ, ಇದಕ್ಕೆ ಗೊಬ್ಬರ ಎಂತ ಹಾಕ್ತೀರಿ?
ಅಲ್ಲಿ ಗೊಬ್ಬರ ನಮ್ಮ ಹಟ್ಟಿ ಗೊಬ್ಬರ ಹಾಕೋದು.
ಅಷ್ಟೇ ಅಷ್ಟೇ.
ಕೊಕ್ಕೋವನ್ನು ಸಾಕಿ ಹಾಗೆಯೇ ಸಾಕೋದು.
ಹಾಂ ಹಾಂ,
ಕೊಕ್ಕೋದು ಹಾಗೆ ಕಾಯಿ ನೋಡಿ ಬಹಳ ಚೆಂದ ಉಂಟು. ಕಾಯಿಯನ್ನು ನೀವು ಸರಿಯಾಗಿ ನೋಡಿಕೊಳ್ಳಿ, ಒಂದು
ಹೌದು ಹೌದು.
ಬಹಳ ಬ್ಯೂಟಿಫುಲ್ ಇದೆ,
ಇದು ಕಾಯಿ ಸೇಲ್ ಮಾಡ್ಲಿಕ್ಕೆ ಆಗ್ತದಾ?
ಆಗ್ತದೆ. ಅದು ಇಲ್ಲಿಗ ಇದರಲ್ಲಿ ವೈಟ್ ಚಾಕ್ಲೇಟ್ ಮಾಡಲಿಕ್ಕೆಲ್ಲ ಯಾರು ಶುರು ಮಾಡಲಿಲ್ಲ.
ಆಗ್ತದೆ.
ನಮ್ಮ ಕ್ಯಾಂಪ್ಕೋದಂಥವರು ಇದನ್ನು ಕೂಡ ನೋಡ್ಬೋದು ಇನ್ನು.
ಹೌದು, ಸ್ವಲ್ಪ ಸ್ಪನ್ ಟೈಪ್ ಉಂಟಲ್ಲ, ಗಟ್ಟಿ ಉಂಟು.
ಹೌದು ಹೌದು, ಅದು ಗಟ್ಟಿ ಉಂಟು ಕಾಯಿ, ತುಂಬ ಗಟ್ಟಿ.
ಹಾಂ, ಕಾಯಿ ಗಟ್ಟಿ ಉಂಟು. ಹೌದು, ಕೊಕ್ಕೋಕ್ಕಿಂತಲೂ ಗಟ್ಟಿ ಉಂಟು.
ಹೌದೌದು, ಹೊರಗೆ ಹೊಡೆದ ಕೂಡಲೇ ಗಟ್ಟಿ ಉಂಟು, ಗಟ್ಟಿ ಉಂಟು. ಕತ್ತಿಯಲ್ಲಿ ಕುಟ್ಟಿ ಹೊಡಿಬೇಕಷ್ಟೇ. ಏನು ಇದರಲ್ಲಿ ಆಗಿದೆ, ಆ ಗಿಡದಲ್ಲಿಯೂ ಆಗಿದೆ.
ಇದನ್ನು ಜ್ಯೂಸ್ ಮಾಡ್ಬೋದಲ್ಲ?
ಹೌದು, ಯೂಸ್ ಮಾಡ್ಬೋದು, ಕುಡಿಬೋದು, ಭಾರಿ ಚೆಂದ ಆಗ್ತದೆ.
ಇದರ ಹೆಸರು ಹೇಗೆ ಸರ್?
ಕುಪುವಾಸು, CUPUCU, ಕುಪುವಾಕು ಬರೆಯುವಾಗ ಓದುವುದು ಕುಪುವಾಸು ಅಂತ.
ಕುಪ್ಪುವಾಸು. ಕುಪ್ಪುವಾಸು. ಹಾಂ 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 ಹಾಂ,
ಶಾರ್ಟ್ ಮಾಡಿ ಚುಪ್ಪು ಅಂತ ಹೇಳ್ತಾರೆ ಕೆಲವರಿಗೆ, ಹೇಳಲಿಕ್ಕೆ ಸುಲಭ ಇದೆ.
ಹೌದು ಹೌದು
ಭಾಳ ಚೆಂದ ನೋಡಿ, ಅದು ಹೋಗುದು, ಅದನ್ನು ಕಟ ಮಾಡಿದ್ದಲ್ಲ ನಾವು, ಅದು ಹೋಗೋ ಥರ ನೋಡಿ ಹೀಗೆ ಅಂತ
ಹೌದು. ಹಾಂ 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 ಹಾಂ, ಅಗಲಾಗಿ ವಿಶಾಲಾಗಿ ಹೋಗ್ತದೆ.
ಸ್ಪ್ರೆಡ್ ಆಗಿ ಹೋಗ್ತದೆ ಹೀಗೆ. ಹೌದು, ಕಾಡಿನ ಮರ ಆ್ಯಕ್ಚುಲಿ ಇದು ಬ್ರೆಜಿಲ್ನಲ್ಲಿ.
ಹಾಂ ಹಾಂ, ಕಾಡಿನವರ.
ಹಾಂ, ಬ್ರೆಜಿಲ್
ಹಾಂ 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 ಹಾಂ
ನಮ್ಮಲ್ಲಿ ಸೋನ್ಸಿನವರು ನೆಟ್ಟು ಮಾಡಿದ್ದಾರೆ, ಮತ್ತೆ ಯಾರು ಇಲ್ಲಿ ಹತ್ತಿರ ಮಾಡಲಿಲ್ಲ.
ಹಾಂ ಹಾಂ, ಯಾರು ಮಾಡಿದ್ದು?
ಸೋನ್ಸ್ ಫಾರ್ಮ್ ಮೂಡಬಿದ್ರೆ ಅವರು ಮಾಡಿದ್ದಾರೆ.
ಹಾಂ ಹಾಂ ಹಾಂ, ಇದು ಹಣ್ಣು ಇಷ್ಟೇ ಆಗುದಾ, ದೊಡ್ಡದಾಗ್ತದ?
ಇನ್ನೂ ದೊಡ್ಡದಾಗ್ತದೆ, ಇದರ ಡಬ್ಬಲ್ ಆಗ್ತದೆ ಈಗ.
ಹಾಂ ಹಾಂ ಹಾಂ, ಡಬಲ್ ಆಗ್ತದೆ. ಅದೆಷ್ಟು ಸಮಯ ಬೇಕು? ಒಮ್ಮೆ ಒಂದು 4-5 ತಿಂಗಳು ಬೇಕು ಹಣ್ಣು.
ಇನ್ನೊಂದು 2 ತಿಂಗಳಲ್ಲಿ ಬೆಳಿಬೋದು. 6 ತಿಂಗಳು, 5 6 ತಿಂಗಳು ಬೇಕು ಹೂ ಬಿಟ್ಟು.
ಹಾಂ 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 ಹಾಂ, ನೀವು ಎಂತ ಮಾಡ್ತೀರಿ ಹಣ್ಣನ್ನೆಲ್ಲ?
ನಾವು ಇಷ್ಟದನ್ನೆಲ್ಲ ತಿಂದದ್ದು ಮತ್ತು ಮಿತ್ರರಿಗೆಲ್ಲ ಬೀಜವನ್ನು ಕೊಟ್ಟದ್ದು ಹೀಗೆ ಮಾಡಿದಷ್ಟೇ. ಇನ್ನು ಈ ವರ್ಷ ಅದರ ಗಿಡ ಮಾಡಿ ತಿನ್ನಲಿಕ್ಕೆ ಪ್ರಾರಂಭ ಮಾಡ್ತೇವೆ.
ಅದೇ.
ಈ ಗಿಡಕ್ಕೆ ಒಂದು ಗಿಡಕ್ಕೆ 200 ರೂಪಾಯಿ ಉಂಟು ಈಗ.
ಹಾಂ ಹಾಂ. ಈ ಗಿಡಕ್ಕೆ?
ಹಾಂ, ಒಂದು ಗಿಡಕ್ಕೆ, ತೊಟ್ಟಿ ಗಿಡಕ್ಕೆ 200 ರೂಪಾಯಿ ಉಂಟು.
ಹಾಂ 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 ಹಾಂ.
ಈ ವರ್ಷ ನಮಗೆ ಒಂದು 100 ಗಿಡ ಎಲ್ಲ ಮಾಡ್ಬೋದು ಇಲ್ಲಿ.
ಮಾಡ್ಬೋದು, ಬೀಜ ಉಂಟಲ್ಲ ಅದರಲ್ಲಿ.
ನಾನೀಗ 200 ರೂಪಾಯಿ ಕೊಟ್ಟು ತಂದ ಗಿಡ ಉಂಟು ನೋಡಿದ್ದು.
ಹೌದು.
ಮತ್ತೊಂದು ಹಣ್ಣು ತಂದೆ ಅವರಿಂದ, ಆ ಗಿಡ ಎಲ್ಲ ನಾನೇ ಮಾಡಿದ್ದೆ ಗಿಡ.
ಹಾಂ ಹಾಂ. ಇದು ಎಂತ ಸ್ವೀಟ ಇದು ಹೇಗೆ?
ಸ್ವೀಟು ಸ್ವೀಟು ಸ್ವಲ್ಪ ಹುಳಿ ಇದೆ, ಸ್ವೀಟ್ ಇದೆ, ಚಂದ ಇದೆ ತಿನ್ನಲಿಕ್ಕೆ.
ಸ್ವೀಟ್ ಅಲ್ಲ? ಹಾಂ ಹಾಂ. ಅದೇ ಅದೇ
ಪುನರ್ಪುಳಿ ತಿಂದಾಗೆ, ಮ್ಯಾಂಗಸ್ಟಿನ್ ತಿಂದಾಗೆ ತಿನ್ನಲಿಕ್ಕೆ ಆಗ್ತದೆ.
ಆಗ್ತದೆ.
ಹಾಂ, ಹಾಗೆ ಬಹಳ ಇದೊಂದು ಅಪರೂಪದ ಸಸ್ಯ.
ಇದಕ್ಕೆ ರೋಗ ಇಲ್ಲ ಎಂತ ಇಲ್ಲ.
ಎಂತ ಇಲ್ಲ ಇದರಲ್ಲಿ, ಅದು ಮಿಡಿಯೆಲ್ಲ ಉಳಿಲಿಲ್ಲ ಮಾತ್ರ ಈ ವರ್ಷ.
ಹೌದು.
ಬೇಸಿಗೆ ಕೊನೆಗೆ ಬಂದು ಕಾಕೆಲ್ಲ ಹೆಚ್ಚಾಗಿ ಕೊಕ್ಕಲ ಉದುರಿ ಹೋದಾಗ ಹೋಗಿದೆ ನೋಡಿ ಇಲ್ಲಿ.
ನಮ್ಮ ಕೊಕ್ಕೋಕ್ಕೆ, ಹೌದು, ಕೊಕ್ಕೆ ಕೂಡ ಸೀಕಲ್ವ ಅದು ಸ್ವಲ್ಪ ಮಳೆ ಬರುವಾಗ.
ಹೌದು ನೋಡಿ ಇಲ್ಲಿ ಕೆಲವು ಹೀಗೆ ಒಣಗಿ ಹೋಗಿದೆ ನೋಡಿ, ಹೀಗೆ ಮಿಡಿ ಒಣಗಿ ಹೋಗಿದೆ ಹೀಗೆ.
ಹಾಂ, ಮಿಡಿ. ಹಾಂ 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 ಹಾಂ. ಅಂದರೆ ಒಂದು
ಎಲ್ಲ ಆಗಿದ್ರೆ ಒಂದು 50 ಕಾಯಿ ಆಗ್ತಿತ್ತು ಇದರಲ್ಲಿ, ಅಷ್ಟು ಬಿಟ್ಟಿದೆ, ಕಾಯೆಲ್ಲ ಆಗ್ಬೋದು.
ಆಗ್ತಿತ್ತು, ಒಂದು ಗಿಡದಲ್ಲಿ 50 ಕಾಯಿ. ಹಾಂ ಹಾಂ.
ಅದು ಈ ವರ್ಷ ನಮಗೆ 5 ಕಾಯಿ ಆದರೂ ಆಯಿತು, ಸಂತೋಷ.
ಹೌದು, ಸಾಕು.
ಕಳೆದ ವರ್ಷ 2 ಆಗಿದೆ, ಹಿಂದಿನ ವರ್ಷ 3 ಆಗಿದೆ, ಕಳೆದ ವರ್ಷ 2 ಆಗಿದೆ, ಅಲ್ಲ ಹಿಂದಿನ ವರ್ಷ 1, ಕಳೆದ ವರ್ಷ 2, ಈ ವರ್ಷ 5 ಆಗಿದೆ.
ಅದೇ ನೆಕ್ಸ್ಟ್ ಬೀಜಕ್ಕೆ. ಹೌದು,
ಹಾಂ, ಇನ್ನು ಬರುವ ವರ್ಷ ಆದೀತು, ಹೋಪ್ಫುಲ್.
ಐದಾಗಿದೆ. ಅದೇ ಬೀಜ ಆಗ್ತದಲ್ವ?
ಹೌದೌದು, ಹಾಗೆ.
ನಾನು ಪಕ್ಕ ನೋಡುವಾಗ ಅಂಡೆ ಮಜ ಅಂತ ಅನ್ಕೊಂಡೆ.
ಹಾಂ, ಹೌದು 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 ಹೌದು
ನಮ್ಮಲ್ಲಿ ಎಲ್ಲ ಈಗಿನ ಅಂಡೆ ಮಜ ಈಗೇನೆ ಬಂದಿದೆ. ಅಂಡಮಾನಿನ ಅಡಿಕೆ ಮರ.
ಹೌದು. ಇದು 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 ಮರ ನೋಡಿ, ಹೌದು ಕಾಣ್ತಾ ಇಲ್ಲ.
ಹಾಂ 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 ಹಾಂ
ಇದು ಅಂಡಮಾನಿಂದ ನಾನು ಬೀಜ ತಂದದ್ದು, 10 ಬೀಜ ತಂದೆ.
ಹಾಂ. ಅಂದರೆ ಎಷ್ಟು ಉಂಟು ಇಲ್ಲಿ ಇದು ಎಲ್ಲ?
ಹೀಗೆ ಒಂದು ಸಾಲ ಅಂಡಮಾನದ್ದು, ಒಂದು ಗಿಡ ಸತ್ತೋಯ್ತು, 12 ಇತ್ತು, ಒಂದು ಸತ್ತೋಯ್ತು, ಮತ್ತೊಂದು ನನ್ನ ಅಣ್ಣನಿಗೆ ಒಂದು ಕೊಟ್ಟಿದೆ.
ಹಾಂ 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 ಹಾಂ.
ಹಾಗೆ 10 ಗಿಡ ನಮ್ಮಲ್ಲಿ ಉಂಟು ಈಗ. ಈ ಸಾಲು ಅಂಡಮಾನ ಅಡಿಕೆ, ಆಚೆದು ಬೇರೆ.
ಎಂತ ವಿಶೇಷ ಅಂದರೆ ರೋಗ?
ಇದು ರೋಗ ಎಲ್ಲ ಕಡಿಮೆ.
ಹಾಂ,
ಇದು ಅಲ್ಲಿನ ಊರಿನ ಅಡಿಕೆ ಅಂಡಮಾನ.
ಅಲ್ಲ ಅಂಡವನ್ನ. ಹಾಂ ಹಾಂ ಹಾಂ
ಅಲ್ಲಿ ಅಡಿಕೆಗೆ ಗೊಬ್ಬರ ಹಾಕೋದಿಲ್ಲ, ಔಷಧಿ ಬೀಳುವುದಿಲ್ಲ, ನೀರು ಹಾಕೋದಿಲ್ಲ, ಅದರಷ್ಟಿಗೆ ಬಿಡುವ ಅಡಿಕೆ.
ಹಾಂ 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 ಹಾಂ.
ಅದು ಒಳ್ಳೆ ಫಸಲು ಕೊಡ್ತದೆ.
ಫಸಲು.
ಹಾಗೆ ನಾನು ತಂದು ನೆಟ್ಟದ್ದು. ನಾನು ತಂದು 6 ವರ್ಷ ಆಯಿತು.
ಹಾಂ ಹಾಂ. ಅಂದರೆ
6 ವರ್ಷ ಇಡೀ ಆಯಿತು ನಾನು ಅಂಡಮಾನಿಗೆ ಹೋಗಿ, 19ನೇ ಇಸವಿ.
ಇದರ ಅಡಿಕೆ ಹೇಗೆ ಸಪುರ ಅನ್ನೋದು ಹಾಗೇನೆ.
ಅಡಿಕೆ ನಮ್ಮ ಊರಿನ ಅಡಿಕೆ ಹಾಗೆ ಹಾಗೆ ಹಾಗೆ
ನಮ್ಮ ಇಲ್ಲಿ ನಿಮ್ಮ ತೋಟದಲ್ಲಿ ಬೇರೆ ಹುಳ ಎಲೆ ಚುಕ್ಕಿ ರೋಗ ಉಂಟು ಯಾವುದಿಲ್ಲ?
ಯಾವುದಿಲ್ಲ, ಇಲ್ಲ. ಎಳಿಕೂ ಸ್ವಲ್ಪ ಬಂದಿದೆ, ಇದಕ್ಕೇನು ಬರಲಿಲ್ಲ.
ಹಾಂ ಹಾಂ ಹಾಂ.
ಹಾಂ, ಇದು ನೋಡಿ ಅಡಿಕೆ ಸಾಧಾರಣ ಇದೆ, ತುಂಬ ಒಂದು ಫಸಲಿಲ್ಲ, ಬಟ್ ಕೊನೆ 6 7 ಗೊನೆಲ್ಲ ಬರ್ತದೆ.
ಹೌದು. ಆದರೆ ಅದು ಇಷ್ಟು ಎತ್ತರ ಹೋಗಿದೆ ಅಲ್ವಾ ನಮ್ಮ ವಾತಾವರಣದಲ್ಲಿ?
ಹೋಗಿ ಬೇಗ ಎತ್ತರ ಹೋಗ್ತದೆ. ನಮ್ಮ ಊರ ಅಡಿಕೆ ಮರದ ಹಾಗೆ ಇದು ಅಂಡಮಾನಿಂದ ತಂದ ನಾನು.
ಹೌದು. ಹೇಳಿದರೆ ಮಾತ್ರ ಅದು ಸ್ವಲ್ಪ ದಪ್ಪ ಬರ್ತದಂತ ಅಲ್ವಾ?
ಹಾಂ ಹೌದು, ದಪ್ಪ ಬರ್ತದೆ, ಮತ್ತು ಗಂಟು ಸ್ವಲ್ಪ ದೂರ ಇದೆ, ಎತ್ತರಕ್ಕೆ ಬೇಗ ಹೋಗ್ತದೆ.
ದೂರ ಉಂಟು. ಹೌದು. ಎಷ್ಟು ವರ್ಷ ಆಯ್ತು ಈಗ?
ಅಲ್ಲಿಯೇ ಲೋಕಲ್ ವೆರೈಟಿ ಅಂಡಮಾನದ್ದು. ಅದು ಅಡಿಕೆ ತಂದು ಈ ಗಿಡ ನೆಟ್ಟೆ 5 ವರ್ಷ ಆದದ್ದು, 2 ವರ್ಷ ಆಯ್ತು ಅದಕ್ಕೆ ಅಲ್ಲಿ ಫಸಲು ಬರುವುದು.
ಹಾಂ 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 ಹಾಂ. ಹೌದು.
ಇದು 3ನೇ ಫಸಲು.
ಮದ್ದು ಬಿಟ್ಟಿದ್ದೀರಾ ಈ ಸರ್ತಿ?
ಮದ್ದು ಬಿಟ್ಟಿದೆ, ಬೋರ್ಡ್ ಸ್ಪ್ರೇ ಮಾತ್ರ, ಒಂದು ಬೇರೆ ಯಾವುದಿಲ್ಲ.
ಹಾಂ ಹಾಂ ಹಾಂ. ಏಕೆ ಈ ತೆಂಗಿನ ಮರ ಕೂಡ ಅಲ್ಲಿಂದಲೇ ಅಂದದ್ದು?
ಈ ತೆಂಗು ಹೌದು, 2 ಇದು ಮತ್ತು ಅದು 2 ಇದೆ, 5 ತಂದಿದ್ದೆ, ಅಲ್ಲಿ ಬೇರೆ ಕೊಟ್ಟಿದ್ದೆ.
ಹಾಂ ಹಾಂ ಹಾಂ
ನಮ್ಮ ಮಿತ್ರರಿಗೆ ಒಂದು ಕೊಟ್ಟೆ, ಕೋಣತೋಡು ಮಾಬೈ ಸೊಟ್ಟಿಗೆ ಒಂದು ಕೊಟ್ಟೆ, ನನ್ನ ಅಣ್ಣನಿಗೆ ಒಂದು ಕೊಟ್ಟೆ, 5 6, ಮತ್ತೊಂದು ಅನಿಲ್ ಬಣಜಿ ಅವರಿಗೆ ಒಂದು ಕೊಟ್ಟೆ.
ಹಾಂ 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 ಹಾಂ.
ಹಾಗೆ ಒಂದು 5 6 ಗಿಡ ತಂದಿದ್ದೆ.
ಇದರದ್ದು ಎಷ್ಟು ವರ್ಷ ಬೇಕು?
ಇದು ಇನ್ನೊಂದು ವರ್ಷದಲ್ಲಿ ಬಂದಿತ್ತು, ಮೇಲೆ ಸ್ವಲ್ಪ ನೆರಳಾಯಿತು.
ಬಂದಿದೆ.
ಇಲ್ಲಿ ಇನ್ನೊಂದು ಬೊಂಡ, ದೊಡ್ಡ ದೊಡ್ಡ ಸೈಜ್ ಬೊಂಡ, ದೊಡ್ಡ ಬೊಂಡ ಅಲ್ಲಿ ಅದು ಒಂದೊಂದು ಲೀಟ್ರ್ ನೀರು ಒಬ್ಬನಿಗೆ ಹೊಡ್ಲಿಕ್ಕೆ ಆಗುದಿಲ್ಲ.
ಹೌದು ಹೌದು. ದೊಡ್ಡದು. ಯಾವುದು ಆರೆಂಜ್ ಕಲರ ಹೇಗೆ?
ಹಾಂ ಹಾಂ, ಇದು ಆರೆಂಜ್ ಕಲರು, ಅದು ಗ್ರೀನ್ ಕಲರು, ಎರಡು ಕೂಡ ಉಂಟು ನಮ್ಮಲ್ಲಿ.
ಆರೆಂಜ್ ಕಲರ? ಹಾಂ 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 ಹಾಂ, ಎರಡು ಕಲರ್ದುಂಟು.
ಹ್ಞೂ
ಅಂದರೆ ಅಲ್ಲಿ ಅದು ಇಲ್ಲಿಯ ವಾತಾವರಣಕ್ಕೆಲ್ಲ ಸೆಟ್ ಆಗುದಿಲ್ಲ ಅಂತ ಹೇಳಿದ್ರು ಸುಮ್ಮನೆ.
ಸೆಟ್ ಆಗ್ತದೆ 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 ಆಗ್ತದೆ.
ಎಲ್ಲ ಬಿಸಿಲು ಬಂದರೆ ಆಯಿತು.
ಇದು ಸ್ವಲ್ಪ ನೆರಳಾಯ್ತು, ಇದು ನಿಮಗೆ ಸರಿ ಮಾಡಬೇಕು ಅದಕ್ಕೆ.
ಇದ್ಯಾವುದು ಡಾಕ್ಟ್ರೆ?
ರಾಮಫಲ, ಸೀತಾಫಲ, ಲಕ್ಷ್ಮಣ ಫಲ, ಹನುಮ ಫಲ ನಾಲ್ಕುಂಟು.
ಹಾಂ ಹಾಂ ಹಾಂ, ಹನುಮ ಫಲ.
ಇದು ಹನುಮ ಫಲ, ಇದೊಂದು ಸ್ವಲ್ಪ ಮುರಿದೋಯ್ತು ಇಲ್ಲ, ಮತ್ತೆ ವಾಪಸ್ ಚಿಗುರಿದೆ, ಬರುವ ವರ್ಷ ಬರ್ಬೋದು ಕಾಯಿ.
ಇದು ಹನುಮ ಫಲ ಅಂದರೆ ಹೇಗೆ? ನಮ್ಮ ಲಕ್ಷ್ಮಣ ಫಲ ಉಂಟು ಹಾಗೇನೆ?
ಇದು ಲಕ್ಷ್ಮಣ ಫಲದ ಹಾಗೆ ಅಲ್ಲ, ಇದು ಸದಾ ನಮ್ಮ ರಾಮ ಫಲ ಉಂಟಲ್ಲ ಅದೇ ಥರ ಸ್ವಲ್ಪ ದೊಡ್ಡದು ಬರ್ತದೆ ಕಾಯಿ.
ಹಾಂ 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 ಹಾಂ
ತಿಂಡಿಕೆಲ್ಲ ಭಾರಿ ಟೇಸ್ಟು, ಒಳಗೆ ಕಪ್ಪು ಬೀಜ.
ಎಷ್ಟು ವರ್ಷ ಬೇಕು ಇದರಲ್ಲಿ ಆಗಲಿಕ್ಕೆ?
ಇದರಲ್ಲಿ ಬರುವ ವರ್ಷ ಆಗ್ಬೋದು, ಇದು 2 ವರ್ಷ ಆಯ್ತು ಅಂತ.
ಆಗ್ಬೋದಲ್ಲ?
ಇದೊಂದು ಮುರಿದು ಹೋಯ್ತು ನೋಡಿ ಇಲ್ಲಿಂದ, ವಾಪಸ್ ಎಲ್ಲ ಬರ್ತಾ ಇದೆ, ಬರ್ತದೆ ಬಂದಿದೆ.
ಹಾಂ ಹಾಂ, ಆದರೂ ಚಿಗುರು ಬಂದಿದೆ. ಇದೆಲ್ಲಿಂದ ತಂದದ್ದು?
ವಯನಾಡು, ನಾನು ವರ್ಷಕ್ಕೊಮ್ಮೆ ವಯನಾಡಿಗೆ ಹೋಗ್ತೇನೆ, ಏನಾದರೂ ಹೊಸ ಹೊಸ ಗಿಡಗಳು ತರ್ತೇನೆ ಅಲ್ಲಿಂದ.
ವಯನಾಡು. ಹಾಂ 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 ಹಾಂ, ಅಲ್ಲಿ ಬೇಕಾದಷ್ಟು ಉಂಟಾ ಅಂತ?
ಉಂಟು ಉಂಟು, ತುಂಬ ಉಂಟು, ಒಳ್ಳೆಯ ಜಾಗ ವಯನಾಡು.
ಹೌದು. ಇದ್ಯಾವುದು ಹಲಸಿನ ಗಿಡ?
ಹಲಸದು ಕಸಿ, ಇದು 2 ವರ್ಷ ಆಗ್ಬೋದು.
ಕಸಿ 2 ವರ್ಷದಲ್ಲಿ ಆಗ್ತದೆ ಅದು.
ಇದು ನಮ್ಮ ಕೆದಲಾರ ನೆಟ್ಟದ್ದು, ಒಂದು ವರ್ಷ ಆಯ್ತು ಈಗ ನೆಟ್ಟು.
ಹಾಂ ಹಾಂ ಹಾಂ. ಇವತ್ತಿನ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.